ಸಾರಿಗೆ ನೌಕರರ ಮುಷ್ಕರದ ನಡುವೆ ಹಾಸನ ಬಸ್ ನಿಲ್ದಾಣದಲ್ಲಿ ಖಾಸಗಿ ವಾಹನಗಳ ಓಡಾಟ ಹೆಚ್ಚಿದ್ರೂ ಮಧ್ಯಾಹ್ನದ ವೇಳೆಗೆ ಕೆಎಸ್‌ಆರ್‌ಟಿಸಿ ಬಸ್ಸೊಂದು ಬಂದ ಬಳಿಕ ಗೊಂದಲ ಉಂಟಾಯಿತು. ಖಾಸಗಿ ಚಾಲಕರು ಮತ್ತು ಮಾಲೀಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ವಾಹನಗಳನ್ನು ಹಿಂತಿರುಗಿಸಿದ್ರು. ಬಸ್ ನಿಲ್ದಾಣದಲ್ಲಿ ಮಾತನಾಡಿದ ಖಾಸಗಿ ಚಾಲಕ ರಾಜೇಶ್, ಸರ್ಕಾರದ ಆಸರೆ ಇಟ್ಟು ಬಂಡವಾಳ ಹಾಕಿಲ್ಲ, ಆದರೆ ಜನಸೇವೆಗಾಗಿ ಬಂದಿದ್ದೇವೆ ಅಂತ ಹೇಳಿದರು. ಬಸ್ ಮಾಲೀಕ ಜಗದೀಶ್, ಖಾಸಗಿ ವಾಹನ ಬಂದ ಮೇಲೆ ಮಾತ್ರ ಸರ್ಕಾರದ ಬಸ್ ತರುವುದು ವಿಳಂಬ ನಡವಳಿಕೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಕೊನೆಗೆ ಅಧಿಕಾರಿಗಳ ಮಧ್ಯಸ್ಥಿಕೆಯಿಂದ ಖಾಸಗಿ ವಾಹನಗಳು ಮತ್ತೆ ಸಂಚರಿಸೋಕೆ ಒಪ್ಪಿಗೆಯನ್ನ ನೀಡಿದರು. ಮುಷ್ಕರದಿಂದ ವಿದ್ಯಾರ್ಥಿಗಳು ಮತ್ತು ದಿನಸಿ ಪ್ರಯಾಣಿಕರು ಪರದಾಡಿದರು.
ಗೌರ್ಮೆಂಟ್ ನೆಚ್ಕೊಂಡೆ ನಾವು ಬಂಡವಾಳ ಹಾಕಿಲ್ಲ, ಲಕ್ಷಾಂತರ ರೂಪಾಯಿ ಬಂಡವಾಳ ನಮ್ಮಪ್ಪ ಮನೆದು.
ಹಾಂ
ನಾವು ತಾಕತ್ತು ಏನಂದ್ರೆ ಮೇಂಟೈನ್ ಮಾಡೋದು ನೋಡ್ಕೊಂಡು ನಾವು ಹಾಕಿರೋದು. ಇವ್ರು ಸ್ಟ್ರೈಕ್ ಮಾಡ್ತಾರೆ, ಬಸ್ ಹೊಡೆದು ನಾವು ಜೀವನ ಮಾಡಬೇಕು ಅಂತ ಏನು ಹಾಕಿಲ್ಲ, ಆಯ್ತಾ?
ಹಾಂ
RTO ಸಾಹೇಬ್ರು ಯಶವಂತ ಅಣ್ಣವರು ಹೇಳಿದಕ್ಕೆ ಅವ್ರ ಮಾತಿಗೆ ಒಂದು ಬೆಲೆ ಕೊಟ್ಟು ಗಾಡಿ ಹಾಕಿರೋದು. ಬಟ್ ನಾವು ಯಾರು ಹಾಕೋದು ಬೇಡ ಅನ್ಕೊಂಡಿದ್ದು. ಒಂದು ಮೀಟಿಂಗ್ ಕರೆದು ಯಶವಂತ ಅಣ್ಣವರು, ಇಲ್ಲಪ್ಪ ಜನಗಳಿಗೆ ತೊಂದರೆ ಆಗಬಾರ್ದು, ಜನಗಳಿಗೆ ತೊಂದರೆ ಆಗಬಾರ್ದು, ಆ ಉದ್ದೇಶದಿಂದ ನೀವು ಆಪ್ರೇಟ್ ಮಾಡಿದ್ದಕ್ಕೆ ಆಪ್ರೇಟ್ ಮಾಡ್ದು.
ಹಾಂ
ಈಗ ಗಾಡಿಗಳು ಆಪ್ರೇಟ್ ಮಾಡ್ಬೇಕಾದ್ರೆ ಇವ್ರು ಬಂದು ಯಾವುದೋ ಒಂದು ಗಾಡಿ ತಗೊಂಬಂದು ಯಾರೋ ಒಬ್ರು ಅವನು ನಿರ್ವೃತ್ತಿಲಿ ಇಲ್ವೇ ಇಲ್ಲ, ಅವನು ಡ್ಯೂಟಿಲಿ ಇಲ್ವೇ ಇಲ್ಲ, ಡ್ಯೂಟಿ ಇಲ್ದ ಡ್ರೈವರ್ ಕರ್ಕೊಂಬಂದು ಇವನು ಇವ್ರು KSRTC sir duty ಇಲ್ದಿರ್ದನ್ನ ಕರ್ಕೊಂಬಂದು ನಾವು ಆಪ್ರೇಟ್ ಮಾಡ್ತೀವಿ ಮಾಡ್ಕೊಳ್ಳಿ ಸರ್.
ಹಾಂ KSRTC. ಹಾಂ,
ಇದು ಗೌರ್ಮೆಂಟ್ ಸೊತ್ತು, ನಮ್ದೇನಲ್ಲ.
ಈಗ ಹೋಗಿ ಅಂತಿದಾರ ವಾಪಸ್ಸು?
ಹಾಂ, ವಾಪಸ್ ಹೋಗಿ ಅಂತ ಇವರು ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ.
ಯಾರಂತ್ರದ್ದು ವಾಪಸ್ ಹೋಗಿ ಅಂತ? ಅವ್ರು KSRTC DC ಹೇಳಿದ್ರ?
ಬಟ್ ನಮ್ಮದೇ ಇದು. ಹಾಂ, DC ಬಂದಿದ್ದಾರೆ ಸರ್, ಹೌದು ಅವರು ಬಂದಿದ್ದಾರೆ.
ಅವ್ರೇನಂದ್ರೆ ಈಗ?
DC ಎಲ್ಲ KSRTC ಸಂಬಂಧಪಟ್ಟ ಎಲ್ಲ ಬಂದಿದ್ದಾರೆ.
ಈಗ ನೀವು ಇಲ್ಲಿಗೆ ಖಾಸಗಿ ವಾಹನಗಳನ್ನು ಬಸ್ ಸ್ಟ್ಯಾಂಡಿಗೆ ಹಾಕಿ ಯಾರು ಹೇಳಿ ಆದೇಶ ಮಾಡಿದ್ದು ನಿಮಗೆ?
RTO ಅಧಿಕಾರಿಗಳು ಹೌದು, ಅವ್ರು ಬೆಳಗ್ಗೆನೂ ಬಂದು ಅವರೇ ಹೇಳೋಗಿದ್ದಾರೆ, ಸಾಹೇಬ್ರುಗಳು ಬಂದು ಗಲಾಟೆ ಮಾಡ್ಬಿಡಿ ನೀಟಾಗಿ ಒಬ್ಬೊಬ್ಬರೇ ಹೋಗಿ ಅಂತ ಯಶವಂತ ಅಣ್ಣವರು, ಮೇಡಮ್ ಅವರು ಮತ್ತೆ ಎಲ್ಲ ಬಂದಿದ್ದಾರೆ.
RTO ಅಧಿಕಾರಿಗಳು. ಹಾಂ ಹಾಂ
ಜೊತೆಗೆ SP madam ಬಂದು ಎಲ್ಲ ನೀಟಾಗಿ ಆಪ್ರೇಟ್ ಮಾಡ್ರಪ್ಪ, ಯಾರು ಗಲಾಟೆ ಮಾಡ್ಕೊಂಬೇಡಿ ಅಂತೇಳಿ ಹೇಳಿ ಹೋಗಿರೋದು ಖುದ್ದಮ್ಮು.
ಈಗ
ನಾವು ಉದ್ದೇಶಪೂರ್ವಕವಾಗಿ ನಾವೇನು ಗಾಡಿ ತಂದಿಲ್ಲ ಸರ್ ಸ್ಟ್ಯಾಂಡಿಗೆ.
ಈಗ ಒಂದೇ ಬಸ್ ಬಂದಿರೋದು ಇಲ್ಲಿ.
ಒಂದು ಬಸ್ ಬಂದಿದೆ, ಅದಕ್ಕೆ ನಾವು ಓಡ್ತಾ ಇರೋ ಗಾಡಿಗಳು ಸ್ಟಾಪ್ ಮಾಡಿಬಿಟ್ಟು ಅದೊಂದು ಗಾಡಿ ಹೋಗಿಂದ್ರೆ ಅವ್ರಿಗೆ ಆಪ್ಷನ್ ಆಗಕ್ಕೆ ನಾವು ರೆಡಿ ಇಲ್ಲ ಸರ್, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರದ್ದೇ ಸೊತ್ತಿದು, ಸರ್ಕಾರ ಸೊತ್ತು, ಏನೋ ಒಂದು ಜನಗಳಿಗೆ ಅನನುಕೂಲ ಆಗಬಾರ್ದು ಅಂತ ಅನುಕೂಲ ಆಗ್ಲಿ ಅಂತ ಬಂದಿದ್ವಿ.
ಒಳ್ಳೆ ಹ್ಞೂ
ಆಮೇಲೆ ನಾವು ಟಿಕೆಟ್ ದರ ಏನು ಜಾಸ್ತಿ ಮಾಡಿಲ್ಲ ಸರ್, ಅವ್ರದ್ದು ಏನೈತೆ ಅದೇ ಟಿಕೆಟ್ ದರದಲ್ಲಿ ಹೊಡಿತಾ ಇದ್ವಿ ನಾವು. ಹಂಗಾಗಿ ನಾವು ಆಪ್ಷನಬಲ್ ಆಗಕ್ಕೆ ನಾವು ರೆಡಿ ಇಲ್ಲ. ಅವ್ರ ಸೊತ್ತು ಅವ್ರು ಹೊಡ್ಕೊಳ್ಳಿ, ನಾವು ತಗೊಂಡೋಗಿ ನಮ್ಮ ಸ್ಟ್ಯಾಂಡ್ಗೆ ಹಾಕಂತೀವಿ ಸರ್.
ಈಗ ಯಾವುದೇ ವೆಹಿಕಲ್ ನಿಲ್ಸಲ್ಲ ಇಲ್ಲಿ?
ಇಲ್ಲ ಇಲ್ಲ ಸರ್, ಯಾವುದು ನಿಲ್ಸಲ್ಲ, ಯಾವುದು ಆಪ್ರೇಟ್ ಮಾಡಲ್ಲ ಸರ್.
ಓಕೆ ಓಕೆ ಸರ್, ನಿಮ್ಮ ಹೆಸರು ಸರ್?
ಸರ್ ರಾಜೇಶ್ ಅಂತ ಅವರೇ ನಮ್ಮ ಅಧ್ಯಕ್ಷ.
ಸರ್ಕಾರದ ನೀವು ಪ್ರೈವೇಟ್ ಬಸ್ಸಿಗೆ ಪ್ರೈವೇಟ್ ಬಸ್ ಸಹಕಾರ ಕೊಡಿ ಅಂತ ಕೇಳಿದ್ರು ನಿನ್ನೆ. ಬಟ್ ನಾವು ಆಕ್ಚುಲಿ ಬಾಡಿಗಳೆಲ್ಲ ಇದ್ದು ಎಂಗೇಜ್ ಇತ್ತು. ಮೊದಲು ಟ್ರಿಪ್ ಎಲ್ಲ ಒಪ್ಕೊಂಡಿದ್ದೆಲ್ಲ ಕ್ಯಾನ್ಸಲ್ ಮಾಡಿ ಗಾಡಿ ಹಾಕೊಂಡಿದ್ವಿ, ರಾತ್ರಿ ಎಲ್ಲ ಗಾಡಿ ಹಾಕೊಂಡಿದೀವಿ. ಈಗ ತಂದ್ಬಿಟ್ಟು ಅವ್ರು KSRTC ಹಾಕೊಂಡಿದ್ದಾರೆ. KSRTC bus ನೋಡಿ ಪ್ರೈವೇಟಿಗೆ ಹತ್ತಲ್ಲ. ಇಲ್ಲಿಂದ 200 ರೂಪಾಯಿ 200 ರೂಪಾಯಿ ಚಾರ್ಜ್ ತಗೊಂಡು ನಾವು ಬೆಂಗಳೂರು ಹೋಗ್ತಾ ಇದೀವಿ. 200 ರೂಪಾಯಿ ತಗೊಂಡು 200 ರೂಪಾಯಿ ಬೆಂಗಳೂರು ಹೋಗ್ತಾ ಇದೀವಿ ಚಾರ್ಜ್ ತಗೊಂಡು. ಇವ್ರು ಬಸ್ ಬಿಟ್ರೆ ಆ ಕಡೆಯಿಂದ ಮತ್ತೆ ಎಂಟಿ ಗಾಡಿ ಡೀಸೆಲ್ ದುಡ್ಡು ಆಗಲ್ಲ, ಕಾಸಾಗಲ್ಲ. ಟೋಲ್ ಕಟ್ಕೊಂಡು ಅಪ್ ಟೋಲ್ ಕಟ್ಬೇಕು, ಡೀಸೆಲ್ ಹಾಕ್ತಾ ಹೋಗ್ಬೇಕು. 7,000 ರೂಪಾಯಿ ಬೆಂಗಳೂರು ಕಲೆಕ್ಷನ್ ಆದ್ರೆ ಆ ಕಡೆಯಿಂದ 7,000 ನಮ್ಗೆ ಕಲೆಕ್ಷನ್ ಆಗಲ್ಲ. ಈಗ ತಂದು KSRTC bus ಹಾಕೊಂಡಿದ್ದಾರೆ ಅವರು. ಇಲ್ಲ ಫುಲ್ ಹಾಕೊಂಡು ಹಾಕೊಳ್ಳಿ, ನಾವು ತೆಗಿತೀವಿ ಗಾಡಿ, ವೆಕೆಟ್ ಮಾಡ್ಕೊತೀವಿ ಗಾಡಿಗಳು. ಈಗ ಹೊರ ಹಾಕು ನಾವು ಓಡಿಸಿ ಎರಡು ವರ್ಕೌಟ್ ಆಗಲ್ಲ ಅದು. ಅದೇ ನಾವು ಗಾಡಿ ತೆಗಿತಾ ಇದೀವಿ ಹೊರಗಡೆ, ಬಸ್ ಸ್ಟ್ಯಾಂಡ್ ಬರ್ತಾ ಇದ್ದೀವಿ.
ಮಧ್ಯದಲ್ಲಿ ಸಿಕ್ಕಿಸ್ಬಿಟ್ಟು ನಮ್ಗೆ ತುಂಬಾ ಲಾಸ್ ಆಯ್ತಿದೆ ಈಗ. ಈಗ ಎಂಗೇಜ್ ಇಲ್ಲ, ಬೆಳಗಿನ ಗಾಡಿಗಳು ನಿಂತಿಲ್ಲ, ರಾತ್ರಿ ನಿಂತಿರೋ ಗಾಡಿ, 5 ಗಂಟೆ ನಿಂತಿರೋ ಗಾಡಿ, ರಾತ್ರಿ ಗಾಡಿಗಳು.
ನೀವು ಗಾಡಿ ತೆಗಿತೀರಾ, ಕೆಎಸ್‌ಆರ್‌ಟಿಸಿ ನಿಲ್ಲಿಸ್ಬೇಕು ಅಂತೀರಾ?
ಇಲ್ಲ ಸರ್, ನಾವು ಗಾಡಿ ಹೊರಗೆ ಹಾಕ್ತೀವಿ ಸರ್, ರಿಮೂವ್ ಮಾಡ್ತಾ ಇದೀವಿ ಗಾಡಿ. ಅವರೇ ಓಡಿಸ್ಕೊಳ್ಳಿ, ನಾವು ತಾಟಿ ತೆಗಿತೀವಿ. ಇಲ್ಲ, ನಾವು ಓಡಿಸ್ಬೇಕು, ಅವ್ರು ಓಡಿಸ್ಬೇಕು, ಡಿಸೈಡ್ ಆಗಂಟ. ಈಗ ಇಬ್ರು ಓಡಿಸ್ ಮಧ್ಯದಲ್ಲಿ ಇಬ್ರು ಆಪರೇಟ್ ಮಾಡಕೋರೆ ನಮಗೂ ಲಾಸ್, ಅವ್ರಿಗೂ ಲಾಸ್ ಆಗುತ್ತೆ. ಹಂಗಾಗಿ ನಮಗೆ ಲಾಸ್ ಆದಾಗ ನಾವು ಗಾಡಿ ತೆಗಿತಾ ಇದೀವಿ.
ಸರ್, ನಿಮ್ಮ ಹೆಸರು?
ಸರ್, ಜಗದೀಶ್ ಅಂತೇಳಿ ಸರ್.
ಡೆಸ್ಟಿನೇಷನ್?
ಜಗದೀಶ್ ಅಂತೇಳಿ, ನಮ್ಮ ಬಸ್ ಮಾಲೀಕರು.
ಬಸ್ ಮಾಲೀಕರಾ?
ಹಾಂ ಸರ್.